ನಮಸ್ಕಾರ. ಗೌರವಾನ್ವಿತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಮತ್ತು ವಿಧಾನ ಪರಿಷತ್ ಸದಸ್ಯರಾದ ಮಾನ್ಯ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ BJP ರಾಜ್ಯ ಘಟಕ ತಮ್ಮ ಫೇಸ್ಬುಕ್ನಲ್ಲಿ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ ವಸೂಲಾತಿ ದಂಧೆಲಿ ಮುಳುಗಿದ್ದಾರೆ ಅಂತೇಳಿ ನಿನ್ನೆ ಫೇಸ್ಬುಕ್ಲಿ ಹಾಕಿದ್ದಾರೆ. ಹಾಗೆಯೇ ಪ್ರತಾಪ್ ಸಿಂಹ ಅವರು ಕೂಡ ಯತೀಂದ್ರ ಸಿದ್ದರಾಮಯ್ಯ ಸರ್ ಬಗ್ಗೆ ವಸೂಲಾತಿ ದಂಧೆಲಿ ಮುಳುಗಿದ್ದಾರೆ, ಸಿದ್ದರಾಮಯ್ಯ ಸಾಹೇಬರಿಗೆ ಕೆಟ್ಟ ಹೆಸರು ತರ್ತಾರೆ, ಪುಕ್ಕಲು ಮುಖ್ಯಮಂತ್ರಿಗಳು ಅಂತೇಳಿ ನಿರುದ್ಯೋಗಿ ಪ್ರತಾಪ್ ಸಿಂಹ ನಿನ್ನೆ ಹೇಳ್ಕೊಂಡಿದ್ದಾರೆ. ಅದನ್ನು ನಾನು ತೀವ್ರವಾಗಿ ಖಂಡಿಸ್ತಿದ್ದೀನಿ. ಈ ಪ್ರತಾಪ್ ಸಿಂಹ ತಮ್ಮ ಹೆಂಡ್ತಿ ಅಂದರೆ ಅವ್ರನ್ನ ತನ್ನ ತಂಗಿ ಅಂತೇಳಿ ಸೈಡ್ ಪಡೆದಂಥ ಮಹಾನ್ ಭಾವ ಇವನು. ಕೇಂದ್ರ ಸರ್ಕಾರ ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂತೇಳಿ ಅಂತ ಇರೋದನ್ನು ಬದಲಾಯಿಸೋದನ್ನ, ಗಾಂಧಿ ಹೆಸರು ಬದಲಾಯಿಸೋದು ಬೇಡ ಅಂತೇಳಿ ಒಂದು ಹೇಳ್ಕೊಂಡು ನೀಡದಿದ್ದಂಥ ಪುಕ್ಕಲು ರಾಜಕಾರಣಿ ಇದೇ ಪ್ರತಾಪ್ ಸಿಂಹ. ಕೇಂದ್ರ ಸರ್ಕಾರದಿಂದ ಎಷ್ಟು ಅನುದಾನ ಬರಬೇಕು ಅಂತೇಳಿ ಕೇಳೋಕ್ಕಾಗದೇ ಇದ್ದಂಥ ಸಂಸದರು ಈ ಕರ್ನಾಟಕದಲ್ಲಿರೋದು. ಕರ್ನಾಟಕದ ಸಚಿವರು ಅಂದರೆ ಕೇಂದ್ರ ಸಚಿವರು ಕೂಡ ಒಂದ್ಸರು ಧ್ವನಿ ಎತ್ತಕ್ಕಾಗದೇ ಇದ್ದಂಥ ಸಚಿವರು ಇವರು. ಇವರು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ ಬಗ್ಗೆ, ಕರ್ನಾಟಕ ರಾಜ್ಯ ಸರ್ಕಾರದ ಬಗ್ಗೆ ಮಾತಾಡ್ತಾರೆ. ನಾನು ಕೇಳ್ತೀನಿ, ಇದೇ ಪ್ರತಾಪ್ ಸಿಂಹ ಹಾಗೇನೇ ಹುಚ್ಚ ವಿಶ್ವನಾಥ್ ಅವ್ರಿಗೆ ತಿಂಗಳಿಗೊಮ್ಮೆ ಅಂದರೆ ಅಮಾವಾಸ್ಯೆ ಬಂದಾಗ ಮಾತ್ರ ಇವ್ರ ಜ್ಞಾನ ಆಗುತ್ತೆ. ಆಗಿಂದಾಗೆ ಮಾನ್ಯ ಸಿದ್ದರಾಮಯ್ಯ ಸರ್ ಬಗ್ಗೆ ಈ ಹುಚ್ಚ ವಿಶ್ವನಾಥ್ರವರು, ನಿರುದ್ಯೋಗಿ ಖಾಲಿ ಕೈ ಪ್ರತಾಪ್ ಸಿಂಹ ಅವರು ಆಗಿಂದಾಗೆ ಹೇಳ್ಕೊಂಡಿರ್ತಾರೆ. ಅಲ್ಲ ರೀ ಪ್ರತಾಪ್ ಸಿಂಹ, ವಿಶ್ವನಾಥ್ ಅವರೇ, ನಿಮ್ಗೇನು ತಲೆ ಕೆಟ್ಟಿದೆಯಾ, ಲೂಜ್ ಹಿಡ್ದಿದೆಯಾ ಅಂತ ಗೊತ್ತಾಯ್ತೇ ಇಲ್ಲ. ಇದೇ ಪ್ರತಾಪ್ ಸಿಂಹ ಅವ್ರಿಗೆ ಮೂರನೇ ಬಾರಿ ಟಿಕೆಟ್ ಕೊಡ್ತೇನೆ ಮನೆಗೆ ಕಳಿಸಿದಂಥ BJP, ನಾನೂ ಈ ಪಕ್ಷದಲ್ಲಿ ಇದ್ದೀನಿ, BJPಲಿ ಇದ್ದೀನಿ ಅಂತೇಳಿ ಹೇಳಿಕೆ ನೀಡ್ತಾ ಇರ್ತಾರೆ. ನಿಮ್ಮ ತಾಕತ್ತು ಗುಂಡಿಗೆ ಇದ್ದರೆ ಕೇಂದ್ರ ಸರ್ಕಾರ ಏನೇನು ಬದಲಾವಣೆ ಮಾಡ್ತಾರೆ ಅದ್ರ ಬಗ್ಗೆ ಒಮ್ಮೆ ಮಾತಾಡ್ರಿ ನೀವು. ರಾಜ್ಯಕ್ಕೆ ಇಷ್ಟು ಅನುದಾನ ಕೊಡಿ ಅಂತೇಳಿ ಮಾತಾಡಿ ಒಂದ್ಸರಿ. ಅದು ಬಿಟ್ಬಿಟ್ಟು ಪ್ರತಿ ಅಮಾಸ್ಕೊಂದ್ಸರಿ ಸಿದ್ದರಾಮಯ್ಯ ಸಾಹೇಬ್ರ ಬಗ್ಗೆ, ಯತೀಂದ್ರ ಸಾಹೇಬ್ರ ಬಗ್ಗೆ ಮಾತಾಡ್ತೀರ ನೀವು. ಇನ್ನೊಮ್ಮೆ ಇದೇ ರೀತಿ ಮಾತಾಡೋದೇ ಆದರೆ ಪ್ರತಾಪ್ ಸಿಂಹ ಅವ್ರ ಮನೆ ಮುಂದೆ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತೆ. ಪ್ರತಾಪ್ ಸಿಂಹ ಅವರೇ, ದಯಮಾಡಿ ತಾವು ಹೇಳಿಕೆ ನೀಡಿರಿ, ಹೇಳಿಕೆ ನೀಡಬೇಕಾದ್ರೆ ಎಚ್ಚರಿಕೆಯಿಂದ ಹೇಳಿಕೆ ನೀಡಿ ಅಂತೇಳಿ ನಾನು ಈ ಮೂಲಕ ತಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೇ ಎಚ್ ವಿಶ್ವನಾಥ್ರವರು ಕೂಡ ಆಗಿಂದಾಗೆ ಸಿದ್ದರಾಮಯ್ಯ ಸಾಹೇಬರು ಡಿ ಕೆ ಶಿವಕುಮಾರ್ ಬಗ್ಗೆ, ಡಿ ಕೆ ಶಿವಕುಮಾರ್ ಸಾಹೇಬ್ರ ಬಗ್ಗೆ, ಅಧಿಕಾರ ಹಂಚರ ಬಗ್ಗೆ, ಹಂಚಿಕೆ ಬಗ್ಗೆ ಮಾತಾಡ್ತಾರೆ. ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ಇದೆ, ಅದ್ರ ಬಗ್ಗೆ ತೀರ್ಮಾನ ಮಾಡುತ್ತೆ. ನೀನು ಯಾವ ದೊಣ್ಣೆ ನಾಯಕ ವಿಶ್ವನಾಥು ಅದ್ರ ಬಗ್ಗೆ ಮಾತಾಡೋಕ್ಕೆ? ಅಧಿಕಾರ ಯಾವ ರೀತಿ ಕೊಡಬೇಕು ಬಿಡಬೇಕು ಅನ್ನೋದನ್ನ ಕಾಂಗ್ರೆಸ್ ಹೈಕಮಾಂಡು, ಕಾಂಗ್ರೆಸ್ ವರಿಷ್ಠರು ತೀರ್ಮಾನ ಮಾಡ್ತಾರೆ. ಇದೇ ರೀತಿ ಈ ಲೂಸ್ ವಿಶ್ವನಾಥು ಇದೇ ರೀತಿ ಮಾತಾಡ್ತಿದ್ರೆ ಅವನು ಯಾವುದೇ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿ, ಅವ್ರ ವಿರುದ್ಧ ಕಪ್ಪು ಬಾವುಟ ಆರಿಸ್ಬೇಕಾಯ್ತೆ ಅಂತೇಳಿ ನಾನು ಈ ಮೂಲಕ ವಿಶ್ವನಾಥ್ ಅವರು ಕೂಡ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮರಡಿಹುಂಡಿ ಪುಟ್ಟಸ್ವಾಮಿ, ಮಾಧ್ಯಮ ವಕ್ತಾರರು, ಮೈಸೂರು ಜಿಲ್ಲಾ ಕಾಂಗ್ರೆಸ್ OBC ವಿಭಾಗ. ನಮಸ್ಕಾರ.